ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಕುಷ್ಟಗಿ ರೈಲ್ವೆ ಸ್ಟೇಷನ್ ರಸ್ತೆ ದ್ವಿಪಥಕ್ಕಾಗಿ ಜನಾಗ್ರಹ. ಕುಷ್ಟಗಿ ಪಟ್ಟಣದಿಂದ ಕಂದಕೂರು ಗ್ರಾಮಕ್ಕೆ ತೆರಳುವ ಸಿಂಗಲ್ ಮುಖ್ಯ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ಇದರಿಂದ ರಸ್ತೆ ಅಪಘಾತಗಳು ಸಂಭವಿಸುತ್ತಿದ್ದು, ಇದನ್ನು ದ್ವಿಪಥ ರಸ್ತೆಯನ್ನಾಗಿ ಅಭಿವೃದ್ಧಿಗೊಳಿಸುವಂತೆ ಸ್ಥಳೀಯ ರೈಲ್ವೆ ಹೋರಾಟ ಸಮಿತಿ ಹಾಗೂ ಕಂದಕೂರು ಗ್ರಾಮಸ್ಥರು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಗೆ ಪ್ರತ್ಯೇಕವಾಗಿ ಮನವಿ ಮಾಡಿದ್ದಾರೆ. ಪಟ್ಟಣದ ಹೊರವಲಯ ರಾಯಚೂರು ರಸ್ತೆ ಶರಣ ನಿಜಸುಖಿ ಹಡಪದ ಅಪ್ಪಣ್ಣ ವೃತ್ತದಿಂದ ಆರಂಭವಾಗುವ ಈ ಕಂದಕೂರು ರಸ್ತೆಯಲ್ಲಿ ಮಾರುತಿ ನಗರ, ಸಂತ ಶಿಶುನಾಳ ಶರೀಫ್ ನಗರ, ಕಂದಕೂರು, ಯಡ್ಡೋಣಿ ಸೇರಿದಂತೆ ಗಂಗಾವತಿ, ಕನಕಗಿರಿ ಹಾಗೂ ಯಲಬುರ್ಗಾ ತಾಲೂಕಿನ ಹಳ್ಳಿಗಳನ್ನು ಸಂಪರ್ಕ ಸಾಧಿಸುವ ರಸ್ತೆ ಇದಾಗಿದೆ. ಇದೇ ರಸ್ತೆಗೆ ಹೊಂದಿಕೊಂಡು ಮಾರುತಿ ಬಡಾವಣೆಯ ಬಳಿ ರೈಲ್ವೆ ನಿಲ್ದಾಣ ಕೂಡ ಆಗಿದ್ದು, ದಿನದಿಂದ ದಿನಕ್ಕೆ ವಾಹನ ದಟ್ಟಣೆ ಹೆಚ್ಚುತ್ತಿದೆ. ಸಿಂಗಲ್ ರಸ್ತೆ ಇರುವುದರಿಂದ ನಿತ್ಯ ಒಂದಿಲ್ಲೊಂದು ಅಪಘಾತಗಳು ಸಂಭವಿಸುತ್ತಿವೆ. ಇತ್ತೀಚೆಗೆ ಸ್ಥಳೀಯ ಹಿರಿಯ ಜಾನಪದ ಕಲಾವಿದ ಬಂಡಾಯ ಕವಿ WH Yakranal ಎಂಬುವರು ಮಾರುತಿ ಬಡಾವಣೆಯ ತಮ್ಮ ನಿವಾಸಕ್ಕೆ ಸೈಕಲ್ ಮೂಲಕ ಸಂಜೆ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ ಹಿಂಬದಿಯಿಂದ ವೇಗವಾಗಿ ಬಂದ ಬೈಕ್ ಸವಾರನೊಬ್ಬ ಡಿಕ್ಕಿ ಹೊಡೆದು ಪರಾರಿಯಾಗಿದ್ದಾನೆ. ಕಲಾವಿದರ ಕಾಲಿನ ತೊಡೆ ಭಾಗದ ಮೂಳೆ ಮುರಿತಕ್ಕೊಳಗಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಇಂತಹ ಘಟನೆಗಳು ಈ ರಸ್ತೆಯಲ್ಲಿ ಹೆಚ್ಚಾಗುತ್ತಿರುವುದರಿಂದ ಕಂದಕೂರು ಗ್ರಾಮಸ್ಥರು ಮತ್ತು ಮಾರುತಿ ಬಡಾವಣೆಯ ನಿವಾಸಿಗಳಿಂದ ಆತಂಕ ವ್ಯಕ್ತವಾಗುತ್ತಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಕೆಆರ್ಡಿಬಿ ಅನುದಾನದಲ್ಲಿ ರಾಯಚೂರು ರಸ್ತೆಯ ಶರಣ ನಿಜಸುಖಿ ಹಡಪದ ಅಪ್ಪಣ್ಣ ವೃತ್ತದಿಂದ ರೈಲ್ವೆ ನಿಲ್ದಾಣವರೆಗೂ ದ್ವಿಪಥ ರಸ್ತೆ ನಿರ್ಮಿಸಿ ರಸ್ತೆಯ ವಿಭಜಕಗಳಿಗೆ ವಿದ್ಯುತ್ ದೀಪ ಕಂಬಗಳನ್ನು ಅಳವಡಿಸಬೇಕು ಎಂದು ಶಾಸಕರಿಗೆ ರೈಲ್ವೆ ಹೋರಾಟ ಸಮಿತಿಯ ವೀರೇಶ್ ಬಂಗಾರಶೆಟ್ಟರ್, ಬಿಎಂ ಜೋಶಿ, ಬಾಬು ಘೋರ್ಪಡೆ, ಮಂಜುನಾಥ್ ಮಹಲಿಂಗಪುರ, ಮಹಾಂತೇಶ್ ಮಂಗಳೂರು ಮನವಿ ಸಲ್ಲಿಸಿದ್ದಾರೆ. ಮನವಿ ಸ್ವೀಕರಿಸಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಈಗಾಗಲೇ ಕಂದಕೂರು ಗ್ರಾಮಸ್ಥರು ಕುಷ್ಟಗಿಯಿಂದ ಕಂದಕೂರುವರೆಗೆ ದ್ವಿಪಥ ರಸ್ತೆಗೆ ಮನವಿ ಸಲ್ಲಿಸಿದ್ದಾರೆ. ರೈಲ್ವೆ ಹೋರಾಟ ಸಮಿತಿಯು ಕುಷ್ಟಗಿಯಿಂದ ರೈಲ್ವೆ ಸ್ಟೇಷನ್ವರೆಗೆ ಮನವಿ ಸಲ್ಲಿಸಿದ್ದು ಆದ್ಯತೆಯಾಗಿ ಕ್ರಮ ವಹಿಸುವ ಭರವಸೆ ನೀಡಿದ್ದಾರೆ. ಈ ವೇಳೆ ಬಿಜೆಪಿ ಮಂಡಲಾಧ್ಯಕ್ಷ ಮಹಾಂತೇಶ್ ಬಾದಾಮಿ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಉಮೇಶ್ ಯಾದವ್, ಪ್ರಮುಖ ಪ್ರಭುಶಂಕರ್ ಪಾಟೀಲ್ ಇತರರು ಇದ್ದರು.